ಎಲ್ಲರಿಗೂ ನಮಸ್ಕಾರ. ಒಂದು ಹೆಣ್ಣು ಸಮಾಜದ ಕಣ್ಣು ಅಂತ ಹೇಳ್ತಾರೆ. ಹಾಗೆ ಪ್ರತಿ ಮನೆಯಲ್ಲೂ ಮಹಾಲಕ್ಷ್ಮಿಯ ರೂಪದಲ್ಲಿ, ತಾಯಿಯ ರೂಪದಲ್ಲೋ, ಮಡದಿ ರೂಪದಲ್ಲೋ ಅಥವಾ ಮಗಳ ರೂಪದಲ್ಲೋ ಒಂದು ಹೆಣ್ಣು ಇದ್ದೇ ಇರ್ತಾರೆ. ಹಾಗೆ ನಮ್ಮ ಮನೆಯ ಮಹಾಲಕ್ಷ್ಮಿ ನನ್ನ ಅಮ್ಮ. ನಮಗೋಸ್ಕರ ಹಗಲಿರುಳು ದುಡಿತಾರೆ. ನಮಗೆ ಬೇಕು ಬೇಕಾದಂತಹ ರುಚಿ ರುಚಿಯಾದಂತಹ ಅಡುಗೆನ ಮಾಡ್ತಾರೆ. ಇದುವರೆಗೂ ಅವ್ರು ಮಾಡಿರೋ ಯಾವ ಅಡುಗೆನೂ ರುಚಿ ಆಗಿಲ್ಲ ಅಂತ ನಾನಂತೂ ಹೇಳಲೇ ಇಲ್ಲ. ಯಾಕೆಂದರೆ ಅವ್ರು ಮಾಡೋ ಪ್ರತಿ ಅಡುಗೆಯಲ್ಲೂ ಅವರ ಪ್ರೀತಿ ವಿಶ್ವಾಸ ತುಂಬಿ ಅಷ್ಟು ರುಚಿ ಭರಿತವಾಗಿರುತ್ತೆ. ನಮ್ಮ ಅಮ್ಮಗೆ ಧನ್ಯವಾದ ಅಂತ ಹೇಳೋದು ಒಂದು ಚಿಕ್ಕ ಪದ ಆಗ್ಬೋದು, ಆದರೆ ಇದು ನನ್ನ ಪುಟ್ಟ ಪ್ರಯತ್ನ. ಹಾಗೆ ನಿಮ್ಮ ಮನೆಗಳಲ್ಲೂ ಒಂದು ಹೆಣ್ಮಗು ಇದ್ದೇ ಇರ್ತಾರೆ. ಅದಕ್ಕೆ ಕಾರಣ ಎಲ್ಲ ಸಮಸ್ತ ಮಹಿಳೆಯರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳಕ್ ತಿಳಿಸ್ತೀನಿ. ಧನ್ಯವಾದ.